Raj B Shetty ಈಗ ಎಲ್ಲಾ ಭಾಷೆಯ ಚಿತ್ರರಂಗಕ್ಕೂ ಬೇಕಾದ ಕಲಾವಿದ ಆಗಿದ್ದಾರೆ. ಈಗ ಅವರು ನಟಿಸಿರೋ ಮತ್ತೊಂದು ಮಲಯಾಳಂ ಭಾಷೆಯ ಸಿನಿಮಾ ರಿಲೀಸ್ ಆಗಿದೆ. Raj Shetty ವಿಲನ್ ಪಾತ್ರದಲ್ಲಿರೋ Kondal ಹೆಸರಿನ ಸಿನಿಮಾ ಈಗ ಎಲ್ಲರ ಮೆಚ್ಚುಗೆ ಪಡಿತಾ ಇದೆ. ಕೆಲ ದಿನಗಳ ಹಿಂದೆ ರಿಲೀಸ್ ಆಗಿದ್ದ ಟ್ರೇಲರ್ ಇದೊಂದು ಮೀನುಗಾರರ ಕತೆ ಅಂತ ಸೂಚನೆ ನೀಡಿತ್ತು. ಮೀನು ಹಿಡಿಯಲು ಹೋಗುವವರ ನಡುವಿನ ಸಂಘರ್ಷ, ಹೊಡೆದಾಟ, ತಂತ್ರ ಕುತಂತ್ರ, ಅವರು ಎದುರಿಸುವ ಸವಾಲುಗಳು, ಇದನ್ನೆಲ್ಲ ಮೀರಿ ನಿಲ್ಲುವ ನಾಯಕ ಇನ್ನಿತರ ವಿಷಯಗಳು ಸಿನಿಮಾದಲ್ಲಿದೆ. ಸಿನಿಮಾದಲ್ಲಿ ಆಂಟೋನಿ ವರ್ಗೀಸ್ ಪೆಪೆ ನಾಯಕ ಪಾತ್ರದಲ್ಲಿ ನಟಿಸಿದ್ದಾರೆ. ಸಿನಿಮಾ ನಿರ್ದೇಶನ ಮಾಡಿರೋದು ಅಜಿತ್ ಮಾಂಪಲ್ಲಿ. ಸಿನಿಮಾಕ್ಕೆ ಬಂಡವಾಳ ಹೂಡಿರೋದು ಈ ಹಿಂದೆ ಬ್ಯಾಂಗ್ಳೂರ್ ಡೇಸ್, ಮಿನ್ನಲ್ ಮುರಳಿ, ತಲ್ಲುಮಾಲ, RDX ಸಿನಿಮಾಗಳನ್ನ ನಿರ್ಮಿಸಿರುವಂತಹ ನಿರ್ಮಾಣ ಸಂಸ್ಥೆ. ಇದು ರಾಜ್ ಬಿ ಶೆಟ್ಟಿ ನಟಿಸಿರುವ ಎರಡನೇ ಮಲಯಾಳಂ ಸಿನಿಮಾ. ಮಮ್ಮೂಟಿ ನಟಿಸಿರುವ ಟರ್ಬೋ ಕೆಲ ದಿನಗಳ ಹಿಂದೆ ರಿಲೀಸ್ ಆಗಿತ್ತು. ಇತ್ತೀಚೆಗಷ್ಟೇ ರಾಜ್ ಬಿ ಶೆಟ್ಟಿ ಹಿಂದಿ ಸಿನಿಮಾ ಒಂದರಲ್ಲಿ ನಟಿಸಲು ಒಪ್ಕೊಂಡಿದ್ದಾರೆ. ಜೊತೆಗೆ ಇನ್ನೂ ಕನ್ನಡದಲ್ಲಿ ಶಿವರಾಜ್ ಕುಮಾರ್, ಉಪೇಂದ್ರ ನಟಿಸ್ತಾ ಇರುವ 45 ಸಿನಿಮಾದಲ್ಲಿ ಶೆಟ್ಟಿ ಅವರದ್ದು ಪ್ರಮುಖ ಪಾತ್ರ. ರುಧಿರಂ ಸಿನಿಮಾದಲ್ಲಿಯೂ ರಾಜ್ ಬಿ ಶೆಟ್ಟಿ ಆಕ್ಟ್ ಮಾಡ್ತಿದ್ದಾರೆ.